ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಬೆಳಗಿನ ಜಾವ ಚಪ್ಪಲಿ ಹಾರ ಹಾಕಿದ ಕಿಡಿಗೇಡಿಗಳ ಬಂಧನಕ್ಕೆ ಒತ್ತಾಯ. ಮಟನ್ ಅಂಗಡಿಗಳ ಪಕ್ಕದಲ್ಲಿರುವಂತಹ ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಬೆಳಗಿನ ಜಾವ ಚಪ್ಪಲಿ ಹಾರ ಹಾಕಿದ ಕಿಡಿಗೇಡಿಗಳು ಕೋಮು ಸೌಹಾರ್ದತೆಯನ್ನ ಕದಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಮಾನ್ವಿ ವಿಧಾನಸಭಾ ಕ್ಷೇತ್ರದ ಸಿರವಾರ ಪಟ್ಟಣದಲ್ಲಿ ಮೈಸೂರು ಹುಲಿ ಅದರ ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ ಹಿನ್ನೆಲೆಯಲ್ಲಿ ಸಿರವಾರ ಪಟ್ಟಣದಲ್ಲಿ ಜಾತಿ ಮತ್ತು ಧರ್ಮದ ನಡುವೆ ವೈಷಮ್ಯದ ವಾತಾವರಣ ಸೃಷ್ಟಿಯಾಗಿದೆ. ಇದನ್ನು ಖಂಡಿಸಿ ಭಾರಿ ಸಂಖ್ಯೆಯಲ್ಲಿ ಜನಸ್ತೋಮ ಸೇರಿ ಮುಖ್ಯ ರಸ್ತೆಯನ್ನು ತಡೆದು ಪ್ರತಿಭಟಿಸಿದರು. ಕೋಮು ಸೌಹಾರ್ದತೆಯನ್ನು ಕದಡುತ್ತಿರುವ ಕಿಡಿಗೇಡಿಗಳನ್ನು ಕೂಡಲೇ ಪತ್ತೆ ಹಚ್ಚಿ ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿದರು.
ಈಗಾಗಲೇ ನಾವು ಎಲ್ಲ ಸಿರವಾರ ಪಟ್ಟಣದಲ್ಲಿ ಮಹಾನ್ ಜಯಂತಿ ಯಾರ್ಯಾರ ನಾಮಫಲಕಗಳಿದ್ದಾವ ಎಲ್ಲ ಕೂಡ CC camera ಅಳವಡಿಸಲಿಕ್ಕೆ ನಾನು ಚೀಫ್ ಆಫೀಸರ್ಗೆ ಇವತ್ತೇ ನಾನು ನಿರ್ದೇಶನ ಕೊಡ್ತೀನಿ. ಜೊತೆಗೆ ದಯವಿಟ್ಟು ಇದೇನು ಅಹಿತಕರ ಘಟನೆ ಆಗಿದೆ, ಇದ್ರ ಬಗ್ಗೆ PSI ಅವರು CPI ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಇಮಿಡಿಯೇಟ್ಲಿ ಅವರು ಬಂಧನ ಆಗಬೇಕು. 24 ಗಂಟೆಯಲ್ಲಿ ಅವ್ರು ಅರೆಸ್ಟ್ ಆಗ್ಲೇಬೇಕಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ನಿರ್ದೇಶನವನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಪೊಲೀಸ್ ಸಾಹೇಬ್ರು ದಯವಿಟ್ಟು ಶಾಂತ ರೀತಿಯಲ್ಲಿ ನೀವೆಲ್ಲರೂ ಇರಬೇಕು.
ಅರೆಸ್ಟ್ ಮಾಡ್ದೆ ಏನ್ ಮಾಡ್ದೆ?
ಯಾವುದೇ ಅಹಿತಕರ ಘಟನೆ ಯಾರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಬೇಡ್ರಿ. ನಾವಿರ್ತೀವಿ ಏನಾಗಿದೆ ನಾವು ಇಮಿಡಿಯೇಟ್ಲಿ ನಾವಾಗ್ಲಿ ನಮ್ಮ ಪೊಲೀಸ್ ಇಲಾಖೆ ಆಗ್ಲಿ ಎಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ.
ಮಾಡಿ ಒಂದು 10 ದಿನ ಜೈಲ್ನಾಗಿರ್ತಾರೆ ಅಷ್ಟೇ, ಮತ್ತೇನಿರ್ತಾರೆ?
ದಯವಿಟ್ಟು ಶಾಂತ ರೀತಿಯಿಂದ ತಾವೆಲ್ಲರೂ ಕೂಡ ನಮ್ಮ ಒಂದು ಮನವಿಗೆ ಅಥವಾ ನಮ್ಮ ಒಂದು ಮಾತಿಗೆ ಒಂದು ಕಿವಿಗೊಟ್ಟು ಮಾಡಿದಾಗ ನಾವು ಇವತ್ತು ಸಂಜೆ ಒಳಗಾಗಿ ನಿಮಗೆ ಇಲ್ಲಿ CC camera ಕೂಡ ನಾನು ವ್ಯವಸ್ಥೆನೆ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ದಯವಿಟ್ಟು ಇಲ್ಲಿವರೆಗೆ ಏನು ಶಾಂತ ರೀತಿಯಲ್ಲಿ ನಮಗೆ ಮಾಡಿದರೆ ತಾವೆಲ್ಲರೂ ಕೂಡ ನಾನು ತಾಲೂಕು ಆಡಳಿತ ಪರವಾಗಿ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳು.
ಅರೆಸ್ಟ್ ಮಾಡಿ ಏನ್ ಮಾಡ್ದೆ ಇಲ್ಲ ಕೇಳು, ನಡಿಬಾರ್ದು.
ನಂತರ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ರಸ್ತೆ ಮಧ್ಯೆ ಪ್ರತಿಭಟನೆ ಮಾಡಿದರೆ ಸಂಚಾರಕ್ಕೆ ತೀರಾ ತೊಂದರೆ ಉಂಟಾಗಲಿದೆ. ತನಿಖೆ ನಡೆಸಿ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ವ್ಯಕ್ತಪಡಿಸಿದರು.